Koo Koo T V.
ನಿಮ್ಮಿಬ್ರಲ್ಲಿ ಯಾರು ಜಾಸ್ತಿ ಬುದ್ಧಿವಂತ್ರು ಅಂತ ನೋಡೇ ಬಿಡೋಣ. ಯಾರು ನನ್ನ ಒಗಟನ್ನ ಬಿಡಿಸ್ತಾರೋ ಅವರೇ ಬುದ್ಧಿವಂತ್ರು.
ಕೇಳಿ ಅಜ್ಜಿ.
ಹಸಿರು ಜುಟ್ಟು ಕೆಂಪು ದೇಹ, ಅಯ್ಯೋ ಅಯ್ಯೋ ಅಂತಾರೆ ಜನ. ಹೇಳಿ, ಏನದು?
ಹಸ್ರಾಗಿರುತ್ತೆ ಅಂದ್ರೆ ಬಟಾಣಿ. ಆದ್ರೆ ಬಟಾಣಿಯಲ್ಲಿ ಕೆಂಪಿರೋದೇ ಇಲ್ವಲ್ಲ.
ಅಜ್ಜಿ, ನನಗ್ ಗೊತ್ತು.
ಹೇಳು.
ಬೆರೀಸ್. ಅವುಗಳು ಕೆಂಪಗಿರುತ್ತೆ ಮತ್ತೆ ಅದ್ರ ದಂಡೆ ಹಸಿರ್ ಬಣ್ಣ ಇರುತ್ತೆ.
ಇಲ್ಲ ಹರ್ಷ್,
ಆದ್ರೆ ನಾನ್ ಸರಿಯಾಗೇ ಹೇಳಿದ್ನಲ್ವಾ?
ನೀನ್ ನನ್ ಮಾತನ್ನ ಅರ್ಧಾನೇ ಕೇಳಿಸ್ಕೊಂಡಿದ್ದು. ನನ್ನ ಒಗಟಾಗಿತ್ತು, ಹಸಿರು ಜುಟ್ಟು ಕೆಂಪು ದೇಹ, ಅಯ್ಯೋ ಅಯ್ಯೋ ಅಂತಾರೆ ಜನ.
ಅಯ್ಯೋ ಅಯ್ಯೋ ಅಂತಾರೆ ಜನ, ಇದ್ರರ್ಥ ಏನು?
ಯೋಚ್ನೆ ಮಾಡಿ ಯೋಚ್ನೆ ಮಾಡಿ, ಯಾರ್ ಸರಿಯಾದ ಉತ್ತರ ಕೊಡ್ತಾರೋ ಅವ್ರಿಗೆ ನಾನು ಲಡ್ಡು ಕೊಡ್ತೀನಿ.
ನಂಗ್ ಗೊತ್ತಿಲ್ಲ ಅಜ್ಜಿ.
ನನಗೂ ಗೊತ್ತಿಲ್ಲ.
ಹಸಿರು ಜುಟ್ಟು ಕೆಂಪು ದೇಹ, ಅಯ್ಯೋ ಅಯ್ಯೋ ಅಂತಾರೆ ಜನ. ಕೆಂಪು ಮೆಣಸಿನ್ಕಾಯಿ. ಅದ್ರ ಜುಟ್ಟು ಹಸ್ರಾಗಿರುತ್ತೆ, ದೇಹ ಕೆಂಪಗಿರುತ್ತೆ, ಮತ್ತೆ ಅದರ ಖಾರಕ್ಕೆ ಎಲ್ಲ ಜನ ಹೆದರುತ್ತಾರೆ.
ಅಯ್ಯೋ ಹಾ,
ಇದು ತುಂಬಾ ಕಷ್ಟ ಇತ್ತು ಅಜ್ಜಿ.
ಬನ್ನಿ, ನಿಮಗೆ ಒಬ್ಬ ಬುದ್ಧಿವಂತ ಮನುಷ್ಯನ ಕತೆ ಹೇಳ್ತೀನಿ. ಅವನ ಹೆಸರಾಗಿತ್ತು ವೆಂಕಟೇಶ್ ಸ್ವಾಮಿ. ಬಹಳ ವರ್ಷಗಳ ಹಿಂದೆ ವೆಂಕಟೇಶ್ ಸ್ವಾಮಿ ದಕ್ಷಿಣ ಭಾರತದ ಒಂದು ಹಳ್ಳಿನಲ್ಲಿ ಇರ್ತಾ ಇದ್ರು. ಇದೇ ಹಳ್ಳಿನಲ್ಲಿ ರೈತ ಭೀಮ ವಾಸಿಸ್ತಾ ಇದ್ದ. ಅವಂದು ಒಂದು ಚಿಕ್ಕ ಹೊಲ ಇತ್ತು. ರೈತ ಭೀಮ ತನ್ನ ಹೊಲದಲ್ಲಿ ತುಂಬಾ ಕೆಲ್ಸ ಮಾಡ್ತಿದ್ದ. ಆದ್ರೆ ಅವನಿಗಿದ್ದ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಹೊಲದವರೆಗೂ ನೀರನ್ನ ತಲುಪ್ಸೋದು. ಅವನು ಹಳ್ಳಿಯ ಹೊಂಡದಲ್ಲಿದ್ದ ನೀರನ್ನ ತಗೊಂಡು ತನ್ನ ಹೊಲಕ್ಕೆ ಹಾಕ್ತಾ ಇದ್ದ. ಈ ಥರ ಅವನು ಇಡೀ ದಿನ ಕಷ್ಟ ಪಡ್ಬೇಕಾಗ್ತಾ ಇತ್ತು. ಭೀಮನ ಪಕ್ಕದ ಮನೆಯಲ್ಲಿ ಕೋಳಿಗಳನ್ನ ಸಾಕುವಂತ ಶಂಕರ್ ವಾಸಿಸ್ತಾ ಇದ್ದ. ಶಂಕರ್ ಕೋಳಿಗಳನ್ನ ಸಾಕ್ತಿದ್ದ ಮತ್ತೆ ಮೊಟ್ಟೆ ಮಾರ್ತಾ ಇದ್ದ.
ಶಂಕರ್ ಹತ್ರ ತನ್ನದೇ ಆದ ಬಾವಿ ಇತ್ತು. ಒಂದು ದಿನ ಶಂಕರ್ ಭೀಮಾ ಹತ್ರ ಹೋದ.
ಆ, ಭೀಮಾ ಅಣ್ಣ, ನೀನು ತುಂಬಾನೇ ಕಷ್ಟಪಟ್ಟು ನೀರ್ ತರ್ತಿದ್ಯಾ.
ಏನ್ ಮಾಡ್ಲಿ, ನಾನು ನೀರ್ ತರ್ಲಿಲ್ಲ ಅಂತ ಅಂದ್ರೆ ವ್ಯವಸಾಯ ಮಾಡೋದಕ್ಕೆ ಆಗೋದಿಲ್ಲ.
ನನ್ನ ಹತ್ರ ನಿನ್ನ ಸಮಸ್ಯೆಗೆ ಪರಿಹಾರ ಇದೆ.
ಪರಿಹಾರನ?
ಅಣ್ಣ, ನಿನಗಂತೂ ಗೊತ್ತೇ ಇದೆ ನನ್ನ ಹತ್ರ ಬಾವಿ ಇದೆ ಅಂತ. ಮತ್ತೆ ನಾನು ಕೋಳಿಗಳ ವ್ಯಾಪಾರ ಮಾಡ್ತಿದ್ದೀನಿ. ನನಗೆ ಬಾವಿ ಅವಶ್ಯಕತೆ ಖಂಡಿತ ಇಲ್ಲ. ನಾನಿದನ್ನ ನಿನಗೆ ಮಾರೋದಕ್ಕೆ ಇಷ್ಟಪಡ್ತೀನಿ.
ವಾ, ಇದಂತೂ ತುಂಬಾನೇ ಒಳ್ಳೆ ವಿಷಯ. ನಿನಗೆ ಆ ಬಾವಿಯ ಬದಲಿಗೆ ಎಷ್ಟು ದುಡ್ಡು ಬೇಕು?
ಇನ್ನೂರು ನಾಣ್ಯಗಳು.
ಸರಿ, ನಾನೀಗ್ಲೇ ತರ್ತೀನಿ.
ಭೀಮಾ ದುಡ್ಡನ್ನ ತಂದು ಶಂಕರ್ಗೆ ಕೊಟ್ಬಿಟ್ಟ.
ಇವತ್ತಿಂದ ಈ ಬಾವಿ ನಿನ್ನದಾಯ್ತು.
ಧನ್ಯವಾದ ಶಂಕರಣ್ಣ.
ಮಾರನೇ ದಿನ ಭೀಮಾ ತುಂಬಾನೇ ಖುಷಿಯಾಗಿ ತನ್ನ ಹೊಸ ಬಾವಿ ಹತ್ರ ನೀರ್ ತಗೊಳ್ಳೋಣ ಅಂತ ಹೋದ. ಅವನಿನ್ನೇನ್ ಬಕೆಟ್ ಒಳಗ್ ಹಾಕ್ತಾ ಇದ್ದ, ಅಷ್ಟ್ರಲ್ಲಿ ಶಂಕರ್ ಹೇಳ್ದ.
ಅರೆರೆರೆರೆ, ಏನ್ ಮಾಡ್ತಾ ಇದೀಯ ನೀನು?
ನೀರ್ ತಗೋತಾ ಇದ್ದೀನಿ ನನ್ನ ಬಾವಿಯಿಂದ.
ಈ ಬಾವಿ ಏನೋ ನಿನ್ನದೇ ಆಗಿರಬಹುದು, ಆದ್ರೆ ಇದ್ರಲ್ಲಿರೋ ನೀರು ನನ್ನದು.
ಇದೇನ್ ಹೇಳ್ತಾ ಇದ್ದೀಯ ಅಣ್ಣ? ನಿನ್ನೆ ನೀನೇ ಈ ಬಾವಿನ ನನಗೆ ಮಾರಿದ್ದೆ ಅಲ್ವಾ?
ನಾನ್ ನಿನಗೆ ಬಾವಿ ಮಾತ್ರ ಮಾರಿದ್ದು, ಅದ್ರಲ್ಲಿರೋ ನೀರಲ್ಲ. ನಿನಗೆ ನೀರ್ ಬೇಕಂದ್ರೆ ಅದಕ್ಕೆ ಬೇರೆ ದುಡ್ಡೇ ಕೊಡ್ಬೇಕು.
ಇದಂತೂ ತುಂಬಾನೇ ಅನ್ಯಾಯ.
ಹೋಗು ಹೋಗು, ಬಂದ್ಬಿಟ್ಟ ದೊಡ್ಡದಾಗಿ. ಹ.
ಭೀಮಾಗೆ ಬೇಸರವಾಯ್ತು. ಮತ್ತೆ ಅವನು ಹಳ್ಳಿಯ ಕಟ್ಟೆ ಹತ್ರ ಬಂದು ಅಳೋಕ್ ಶುರು ಮಾಡ್ದ. ಅದೇ ಸಮಯದಲ್ಲಿ ಅಲ್ಲಿ ವೆಂಕಟೇಶ್ ಸ್ವಾಮಿ ಹೋಗ್ತಾ ಇದ್ರು. ಅವರು ಭೀಮಾ ಹತ್ರ ಬಂದ್ರು ಮತ್ತೆ ಅವರು ಬೇಸರವಾಗಿರೋದಕ್ಕೆ ಕಾರಣ ಏನು ಅಂತ ಕೇಳ್ಕೊಂಡ್ರು. ಭೀಮಾ ಅವ್ರಿಗೆ ಎಲ್ಲ ಕತೆ ಹೇಳ್ದ.
ಅಯ್ಯೋ, ಇಷ್ಟೇನಾ ವಿಷಯ?
ವೆಂಕಟೇಶ್ ಅವರೇ, ನನ್ನ ದುಡ್ಡೆಲ್ಲ ಹೊರಟೋಯ್ತು, ಮತ್ತೆ ನೀವ್ ಹೇಳ್ತಾ ಇದ್ದೀರಾ ಇಷ್ಟೇನಾ ವಿಷಯ ಅಂತ. ಈ ವಿಷಯ ನಿಮ್ಗೆ ತುಂಬಾ ಚಿಕ್ಕದು ಅನ್ಸುತ್ತಾ?
ನಾನ್ ನಿನಗೆ ಈ ಸಮಸ್ಯೆಗೆ ಒಂದು ಪರಿಹಾರ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೋ.
ವೆಂಕಟೇಶ್ ಸ್ವಾಮಿ ಭೀಮನ ಕಿವಿಯಲ್ಲಿ ಏನೋ ಹೇಳಿದ್ರು ಮತ್ತೆ ಭೀಮ ಖುಷಿಯಾಗ್ಬಿಟ್ಟ. ಭೀಮ ಅಲ್ಲಿಂದ ವಾಪಸ್ ಶಂಕರ್ ಹತ್ರ ಹೋದ.
ಈ ಬಾವಿ ನನ್ನದು.
ಹಾ, ಅದಂತೂ ಹೌದು.
ಹಾಗಾದ್ರೆ ಇದ್ರಲ್ಲಿರೋ ನೀರ್ನೆಲ್ಲ ತೆಗೆದ್ಬಿಡು. ಇಲ್ಲ ಅಂದ್ರೆ ಈ ನೀರನ್ನ ಇಟ್ಕೊಳ್ಳೋದಕ್ಕೆ ನನಗೆ ಬಾಡಿಗೆ ಕೊಡು.
ಏನು?
ಈ ಬಾವಿ ನನ್ನದು, ಇದರಲ್ಲಿ ನಾನು ಏನ್ ಬೇಕಾದ್ರೂ ಇಟ್ಕೋತೀನಿ. ನೀರು ನಿನ್ನದಲ್ವಾ? ಅದಕ್ಕೆ ನೀನು ನೀರನ್ನ ಇಲ್ಲಿಡೋದಕ್ಕೆ ಬಾಡಿಗೆ ಕೊಡ್ಬೇಕಾಗುತ್ತೆ.
ಹಾ ಹಾ ಹಾ.
ಶಂಕರ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅವನು ಯೋಚ್ನೆ ಮಾಡೋಕ್ ಶುರು ಮಾಡ್ದ, ಏನ್ ಮಾಡೋದು ಅಂತ. ಅಂತ್ಯದಲ್ಲಿ ಭೀಮಾಗೆ ತನ್ನ ಬಾವಿ ಮತ್ತೆ ನೀರು ಎರಡೂ ಸಿಕ್ಬಿಡ್ತು.
ವೆಂಕಟೇಶ್ ಅವರಂತೂ ನಿಜವಾಗ್ಲೂ ತುಂಬಾನೇ ಬುದ್ಧಿವಂತರು.
ನಂತರ.
ಹಾಯ್, ನಾನು ಶೈನಿ. ನೀವ್ ನನ್ನನ್ನ ಹೀಗೆ ನೋಡೋಕ್ ಇಷ್ಟಪಟ್ರೆ ಈ ವಿಡಿಯೋನ ಖಂಡಿತ್ವಾಗ್ಲೂ ಶೇರ್ ಮಾಡಿ. ಮತ್ತೆ ಹಾ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ ಮರಿಬೇಡಿ.
Koo Koo T V.